Hey friends, welcome back to Bhuvis Prapancha. Friends, ಇವತ್ತು ಸಂಡೇ, ನಾನು ಸಂಜೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಬ್ಯುಸಿ ಇದ್ದೆ ಹೋಲ್ ಡೇ, ಸೊ ವ್ಲಾಗನ್ನು ಮಾಡೋದಕ್ಕೆ ಆಗಲಿಲ್ಲ ನನಗೆ. ನಾವು ಈಗ ಸ್ವಲ್ಪ ಹೊರಗಡೆ ಬಂದಿದ್ದೀವಿ, ಬನ್ನಿನ ಕರ್ಕೊಂಡು. ಸೊ ಈಗ ನಾವು ಹೋಗ್ತಾ ಇದ್ದೀವಿ ಒಂದು ಪ್ಲೇಸ್ಗೆ, ಇಲ್ಲೇ ಹತ್ರದಲ್ಲೇ ಇದೆ. ನಾವು ಈ ಹಿಂದೆ ಕೂಡ ಹೋಗಿದ್ವಿ, ಬಟ್ ಆ ಟೈಮಲ್ಲಿ ನಾನು ವಿಡಿಯೋ ಮಾಡಿದ್ದೆ, ಬಟ್ ಅದನ್ನು ನಾನು ಅಪ್ಲೋಡ್ ಮಾಡಿರಲಿಲ್ಲ. ಬಟ್ ಇವತ್ತು ಹೋಗ್ತಾ ಇದ್ದೀವಿ, ಎಲ್ಲ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ. ಬಟ್ ಆಲ್ರೆಡಿ ಲೇಟ್ ಆಗಿದೆ. ನಮ್ಮಿಂದ ಅಂದರೆ ನಮ್ಮ ಮನೆಯಿಂದ ಸ್ವಲ್ಪ ಒಂದು 20 ಮಿನಿಟ್ಸ್ ಡಿಸ್ಟೆನ್ಸಲ್ಲಿ ಇದೆ ಅದು ಪ್ಲೇಸ್. ನೋಡುವ ಏನಿರುತ್ತೆ ಏನು ಅಂತ. ನಾವು ರೀಚ್ ಆಗುವಾಗ ಎಷ್ಟು ಹೊತ್ತಾಗುತ್ತೆ ಗೊತ್ತಿಲ್ಲ, ಇನ್ನು ಡಿಪೆಂಡ್ ಆನ್ ಟ್ರಾಫಿಕ್ ಅಂತ ಹೇಳ್ಬೋದು. ಸಂಡೇ ಅಲ್ಲೇ ಸ್ವಲ್ಪ ಟ್ರಾಫಿಕ್ ಇರೋ ಚಾನ್ಸಸ್ ಇರುತ್ತೆ ಅದು ಸಂಜೆ ಮೇಲೆ. ಸೊ ನೋಡುವ ಏನಾಗುತ್ತೆ ಅಂತ. ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಆ ಪ್ಲೇಸ್ಗೆ. ಚೆನ್ನಾಗಿದೆ ಅದು ಪ್ಲೇಸ್. ಲಾಸ್ಟ್ ಟೈಮ್ ನಾವು ಹೋಗುವಾಗ ರೈನಿ ಸೀಸನ್ ಇತ್ತು, ಆಗ ಚೆನ್ನಾಗಿತ್ತು, ತುಂಬ ನೀರೆಲ್ಲ ತುಂಬಿಕೊಂಡು. ಬಟ್ ಈಗ ಹೇಗಿದೆ ಗೊತ್ತಿಲ್ಲ. ಬಟ್ ಆ ಪ್ಲೇಸ್ಗೆ ತುಂಬ ಜನ ಬರ್ತಾರೆ, ರೈನಿ ಸೀಸನ್ ಅಂತಲ್ಲ, ಬೇರೆ ಸೀಸನಲ್ಲಿ ಕೂಡ ಜನರು ಅಲ್ಲಿ ಬಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರೆ ಅಂತ ಹೇಳ್ಬೋದು. ಆ ಥರ ಇದೆ ಅದು ಪ್ಲೇಸ್. ಬನ್ನಿ, ಮುಂದೆ ನಿಮಗೆ ಸಿಗ್ತೀನಿ ನಾನು. ಬನ್ನಿ ನೋಡಿ ಕುತ್ಕೊಂಡಿದ್ದಾರೆ ಹೇಗೆ ಅಂತ. ಹಾಗೆ ಅಲ್ಲಿಂದ ನಾವು ಮತ್ತೆ ಹೋಗ್ತೀವಿ ವೆಜಿಟೇಬಲ್ ಮಾರ್ಕೆಟ್ಗೆ. ನಾನು ಯಾವಾಗಲೂ ಹೋಗ್ತೀನಲ್ಲ, ಸಂಡೇ ಮಾರ್ಕೆಟ್ ಒಂದು ಬರುತ್ತೆ, ಅಲ್ಲಿಗೆ ನಾನು ಹೋಗ್ತಾ ಇದ್ದೀನಿ ನಮ್ಮ ವೀಕ್ಲಿ ವೆಜಿಟೇಬಲ್ಸ್ನ ಬೈ ಮಾಡೋದಕ್ಕೆ. ಸೊ ಬನ್ನಿ, ಎಂಡ್ವರೆಗೆ ನನ್ನ ಜೊತೆ ಇರಿ ಈ ವಿಡಿಯೋದಲ್ಲಿ.
ನಾವು ಬಂದಿರೋ ಪ್ಲೇಸ್ ಬಂದು ಗಾಯ್ಮುಖ್ ಚೌಪಾಟಿ ಅಂತ. ಇದೊಂದು ರಿವರ್ ಬ್ಯಾಂಕ್. ಇದು ದಿನ ಓಪನ್ ಇರುತ್ತೆ ಸಂಜೆ ಮೇಲೆ. ತುಂಬ ಜನ ಬರ್ತಾರೆ, ತುಂಬ ಒಳ್ಳೆಯ ಗಾಳಿ ಬರುತ್ತೆ, ಒಳ್ಳೆಯ ಒಂದು ವ್ಯೂ ಸಿಗುತ್ತೆ. ಸನ್ಸೆಟ್ ಅಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ ಇಲ್ಲಿ ನೋಡೋದಕ್ಕೆ. ಬಟ್ ನಾವು ಬರುವಾಗ ಆಲ್ರೆಡಿ ಸನ್ಸೆಟ್ ಆಗಿತ್ತು, ನಮಗೆ ಅದು ಮಿಸ್ ಆಯಿತು. ಬಟ್ ತುಂಬಾ ಚೆನ್ನಾಗಿದೆ, ಒಂದು ಒಳ್ಳೆಯ ಅಟ್ಮಾಸ್ಫಿಯರ್ ಅಂತ ಹೇಳ್ಬೋದು. ಸಣ್ಣ ಮಕ್ಕಳಿಂದ ಹಿಡಿದು ಏಜ್ ಆದವರಿಗೆ ಕೂಡ ಅಷ್ಟೇ ತುಂಬ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ, ಒಳ್ಳೆ ಫ್ರೆಶ್ ಏರ್ ಸಿಗುತ್ತೆ. ಒಂದು ಸಿಟಿಯಿಂದ ಸ್ವಲ್ಪ ಹೊರಗೆ ಬಂದಾಗೆ ಫೀಲ್ ಆಗುತ್ತೆ. ಸೊ ಇಲ್ಲಿ ಯಾವಾಗ ನೋಡಿದ್ರು ಕ್ರೌಡ್ ಇದ್ದೇ ಇರುತ್ತೆ, ಮಕ್ಕಳು ಹಾಗೆ ಏಜ್ ಆದವರು ಎಲ್ಲರೂ ಇರ್ತಾರೆ ಈ ಪ್ಲೇಸಲ್ಲಿ.
ಹಾಗೆ ಒಂದು ವೇಳೆ ನಿಮಗೆ ಬೋಟಿಂಗ್ ಮಾಡೋ ಮನಸ್ಸಿದ್ರೆ ಇಲ್ಲಿ ನೀವು ಬೋಟಿಂಗ್ ಕೂಡ ಮಾಡ್ಕೋಬೋದು, ಬಟ್ ಬೇಗ ಬರಬೇಕಾಗತ್ತೆ ಸ್ವಲ್ಪ.
ನೋಡಿ ಎಷ್ಟು ಚೆನ್ನಾಗಿದೆ ಈ ಪ್ಲೇಸ್ ಅಂತ. ಒಂದು ಕಡೆಯಿಂದ ಬೆಟ್ಟ ಆದರೆ ಮತ್ತೊಂದು ಕಡೆಯಿಂದ ನೀರು, ಮನಸ್ಸಿಗೆ ತುಂಬಾನೇ ಸಮಾಧಾನ ಕೊಡೋ ಹಾಗೆ ಇದೆ.
ನೋಡಿದ್ರಲ್ಲ, ತುಂಬಾನೇ ಚೆನ್ನಾಗಿದೆ ಪ್ಲೇಸ್. ಅಂದರೆ ಇದು ಒಂದು ಒಳ್ಳೆ ರಿಲ್ಯಾಕ್ಸೇಷನ್ ಸಿಗುತ್ತೆ ಇಲ್ಲಿ ಬಂದಮೇಲೆ. ನಾವು ಹಿಂದೆ ಕೂಡ ಬಂದಿದ್ವಿ, ಆ ಟೈಮಲ್ಲಿ ಕೂಡ ಅಷ್ಟೇ. ವಾವ್, ತುಂಬಾನೇ ಚೆನ್ನಾಗಿತ್ತು.
ನಾವು ಈಗ ಒಂದು ಎಂಡಲ್ಲಿ ಇದ್ರೆ ಇನ್ನೊಂದು ಎಂಡ್ ಉಂಟಲ್ಲ, ಒಂದು 2 ಕಿಲೋಮೀಟರ್ ಇರ್ಬೋದು ಮುಂದೆ. ಬಟ್ ಮುಂದೆ ಹೋದ್ಮೇಲೆ ಉಂಟಲ್ಲ, ಅಲ್ಲೊಂದು ಬೋಟ್ ರೆಸ್ಟೋರೆಂಟ್ ಕೂಡ ಇದೆ. ನಾನು ನಿಮಗೆ ತೋರಿಸ್ತೀನಿ. ನಾನು ಈ ಹಿಂದೆ ಬಂದಿದ್ದೆಲ್ಲ, ಆಗ ನಾನು ನೋಡಿದ್ದೆ, ತುಂಬಾ ಚೆನ್ನಾಗಿದೆ. ಅದು ಈವ್ನಿಂಗ್ ಟೈಮಲ್ಲಿ ಸ್ಟಾರ್ಟ್ ಆಗುತ್ತೆ, ಅಪ್ ಟು ಮಿಡ್ ನೈಟ್ ಚಾಲು ಇರುತ್ತೆ. ಹಾಗಿದೆ. ನಾವು ಹೋಗಿಲ್ಲ ಇನ್ನು ಇಲ್ಲಿವರೆಗೆ. ನಾನು ಮುಂದೆ ಯಾವಾಗಾದರೂ ಹೋದರೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಖಂಡಿತ.
ಇಲ್ಲಿ ಸಂಜೆಯಲ್ಲಿ ಒಂದೆಡೆ ಪಶ್ಚಿಮದಲ್ಲಿ ಸೂರ್ಯ ಮುಳುಗುತ್ತಿದ್ದಂತೆ ಇತ್ತ ಹಕ್ಕಿಗಳು ತಮ್ಮ ಮನರಂಜನೆಯ ಆಟ ಮುಗಿಸಿ ಚಿಲಿಪಿಲಿ ಗುಟ್ಟುತ್ತಾ ತಮ್ಮ ಗೂಡು ಸೇರಲು ಹೊರಟಿವೆ ನೋಡಿ. ಹೇ ಪ್ರಕೃತಿಯೇ, ನಿನ್ನ ಈ ಸೌಂದರ್ಯಕ್ಕೆ ಸರಿಸಾಟಿ ಏನು? ನಿಜ ಅಲ್ವಾ? ಮನಸ್ಸಲ್ಲಿ ಏನೇ ಗೊಂದಲಗಳಿದ್ರು, ಏನೇ ಟೆನ್ಷನ್ ಇದ್ರು, ಈ ಪ್ರಕೃತಿ ಸೌಂದರ್ಯದ ಮುಂದೆ ನಾವೆಲ್ಲ ಮರೆತು ಬಿಡ್ತೀವಿ ಅಲ್ವಾ? ಒಂದು ಕ್ಷಣ ಅದರ ಮಡಿಲಲ್ಲಿ ನಾವು ತಲೆ ಇಟ್ಟು ಮಲಗಿದ್ರೆ ಎಲ್ಲ ಟೆನ್ಷನ್ ಗಾನ್ ಅಂತ ಹೇಳ್ಬೋದು. ನಮ್ಮ ಮನಸ್ಸಲ್ಲಿರೋ ನೆಗೆಟಿವ್ ಥಿಂಗ್ಸನ್ನು ಎಲ್ಲ ಈ ಪ್ರಕೃತಿನೇ ಅಬ್ಸಾರ್ಬ್ ಮಾಡಿ ಬರೀ ಪಾಸಿಟಿವ್ ಥಿಂಗ್ಸನ್ನು ಮಾತ್ರ ನಮಗೆ ಕೊಡುತ್ತೆ ಅಂತ ಹೇಳ್ಬೋದು.
<laughs> ಅವರನ್ನು ತುಂಬಾನೇ ಖುಷಿ ಆಗಿದ್ದಾರೆ. ಒಂದು ಹಾಸ್ಟೆಲ್ ಟು ಟು ಹಾರ್ಸ್ ಉಂಟಲ್ಲ ಅದೇ.
ನಮ್ಮ ಬನ್ನಿ ಅಂತೂ ತುಂಬಾನೇ ಖುಷಿಯಾಗಿದ್ರು ಇಲ್ಲಿಗೆ ಬಂದಮೇಲೆ. ಒಂದು ಕಡೆಯಿಂದ ನೀರಿದ್ರೆ ಮತ್ತೊಂದು ಕಡೆಯಿಂದ ಬೋಟ್ ಇದೆ. ಅವರಂತೂ ತುಂಬಾನೇ ಎಕ್ಸೈಟೆಡ್ ಆಗಿದ್ರು. ಟೈಮ್ ಹೋದದೇ ಗೊತ್ತಾಗ್ಲಿಲ್ಲ ನಮಗೆ. ಹಾಗೆ ಈ ಬರ್ಡ್ ನೋಡಿ, ಸೀಗಲ್ ಅಂತ ಹೇಳ್ತಾರೆ ಇದಕ್ಕೆ. ತುಂಬಾನೇ ಅಪರೂಪದ ಬರ್ಡ್ ಇದು. ಇದು ಹಾರ್ತದೆ ಕೂಡ, ಹಾಗೆ ಸ್ವಿಮ್ ಕೂಡ ಮಾಡುತ್ತೆ. ಇದರ ಕಾಲಲ್ಲಿ ವೆಬ್ಸ್ ಇದೆ, ಡಕ್ಸ್ಗೆ ಹೇಗಿರುತ್ತೆ ಹಾಗೆ. ಸೊ ಹಾಗಾಗಿ ಇವರು ಸ್ವಿಮ್ ಕೂಡ ಮಾಡ್ತಾರೆ. ತುಂಬಾನೇ ಅಪರೂಪದ ಬರ್ಡ್ ಅಂತ ಹೇಳ್ಬೋದು. ತುಂಬಾನೇ ಕ್ಯೂಟ್ ಇರುತ್ತೆ ನೋಡೋದಕ್ಕೆ. ಹಾಗೆ ಈ ಬರ್ಡ್ ಬಂದು ನಿಮಗೆ ಯಾವತ್ತೂ ನೋಡೋದಕ್ಕೆ ಸಿಗಲ್ಲ ಇಲ್ಲಿ. ಇದು ಮೈಗ್ರೇಟ್ ಆಗ್ತಾ ಇರುವಂತ ಬರ್ಡ್ಸ್ ಇದು. ಹಾಗಾಗಿ ಜಾನ್ವರಿ, ಫೆಬ್ರವರಿ, ಮಾರ್ಚ್ ಈ ಸೀಸನ್ ಅಲ್ಲಿ ಇದು ಮುಂಬೈಯಲ್ಲಿ ಇರುತ್ತೆ ಮೋಸ್ಟ್ಲಿ. ಹಾಗೆ ಈ ಸಲ ನಾವು ಬಂದಾಗ ಇಲ್ಲಿ ಕರೋಕೆ ಕೂಡ ಇತ್ತು. ಕರೋಕೆ ಅಂದ್ರೆ ಇಲ್ಲಿ ಅವರು ಕರೋಕೆ ಪ್ಲೇ ಮಾಡ್ತಾರೆ. ಒಂದು ಸಾಂಗಿನ ಕರೋಕೆ ಅಂದ್ರೆ ಮ್ಯೂಸಿಕ್ ಅನ್ನ ಪ್ಲೇ ಮಾಡ್ತಾರೆ, ನಾವು ಹಾಡ್ ಹಾಡ್ಬೇಕು. ನಾನು ಕೂಡ ಒಂದು ಸಾಂಗ್ ಹಾಡ್ದೆ ಇಲ್ಲಿ, ದೋ ಲಫ್ಜೋ ಕಿ ಹೇ ದಿಲ್ ಕಿ ಕಹಾನಿ, ಆಶಾ ಭೋಸ್ಲೆ ಅವರು ಹಾಡಿರುವಂತದ್ದು. ನನ್ನ ಫೇವ್ರೆಟ್ ಸಾಂಗ್ ಇದು. ಹಾಗೆ ನಾನು ಇಲ್ಲಿ ಒಂದು ಬೋಟ್ ರೆಸ್ಟೋರೆಂಟ್ ಇದೆ ಅಂತ ಹೇಳಿದೆ ಅಲ್ಲ, ಅದೇ ಇದು. ಅದು ಈಗ ಸೇಲ್ ಆಗೋದಕ್ಕೆ ಹೋಗಿತ್ತು, ಈಗ ವಾಪಸ್ ಬರ್ತಾ ಇದೆ. ನಾವು ಬರುವಾಗ ಇರಲಿಲ್ಲ ಆ ಪ್ಲೇಸಲ್ಲಿ ಅದು. The sea ಅಂತ ಈ ರೆಸ್ಟೋರೆಂಟ್ ಹೆಸರು. ತುಂಬಾನೇ ಚೆನ್ನಾಗಿದೆ ನೋಡುವಾಗ. ನಾನು ಹೊರಗಿಂದ ಮಾತ್ರ ನೋಡಿದ್ದೇನೆ, ಇಲ್ಲಿವರೆಗೆ ಒಳಗೆ ಹೋಗಿ ನೋಡಿಲ್ಲ. ಬಟ್ ಸ್ಟಿಲ್ ಹೊರಗಿಂದಾನೇ ನಮಗೆ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿದೆ ಅಂತ. ಅದರ ಟೈಮಿಂಗ್ಸ್ ಎಲ್ಲ ಏನು ಅಂತ ನಂಗೆ ಗೊತ್ತಿಲ್ಲ ಇಲ್ಲಿ ಎಕ್ಸಾಕ್ಟ್ಲಿ. ಇಲ್ಲಿ ಪಾರ್ಟೀಸ್ ಎಲ್ಲ ಮಾಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಬರ್ತ್ಡೇ ಸೆಲೆಬ್ರೇಷನ್ ಇರ್ಬೋದು, ಯಾವುದಾದ್ರೂ ನಿಮ್ಮದೊಂದು ಸೆಲೆಬ್ರೇಷನ್ ಮಾಡೋದಕ್ಕೆ ಇದ್ರೆ ಇಲ್ಲಿ ನೀವು ಬುಕ್ ಮಾಡಿದರೆ ತುಂಬಾನೇ ಚೆನ್ನಾಗಿರುತ್ತೆ. ಅದೊಂದು ತುಂಬ ಯುನೀಕ್ ಆಗಿದೆ ಅಂತ ಹೇಳ್ಬೋದು. ನಂಗಂತೂ ತುಂಬಾನೇ ಇಷ್ಟ ಆಯಿತು. ನಾನು ಮುಂದೆ ಯಾವಾಗಾದರೂ ಹೋದರೆ ಇಲ್ಲಿಗೆ ನಿಮ್ಮನ್ನು ಖಂಡಿತ ಕರ್ಕೊಂಡು ಹೋಗ್ತೀನಿ.
ಒಟ್ಟಾಗಿ ಹೇಳೋದಂತಾದ್ರೆ ಇದೊಂದು ಒಳ್ಳೆ ಪ್ಲೇಸ್ ವಿಸಿಟ್ ಮಾಡೋದಕ್ಕೆ ವಿತ್ ಫ್ಯಾಮಿಲಿ. ನೀವು ಯಾರಾದರೂ ಥಾನಾ ಸೈಡಲ್ಲಿ ಇರೋದಾದರೆ ಬಂದು ವಿಸಿಟ್ ಮಾಡಿ ಒಮ್ಮೆನಾದರೂ, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಟೈಮ್ ಪಾಸ್ ಆದದೇ ಗೊತ್ತಾಗಲ್ಲ. ಒಂದು ಸಂಜೆ ಹೊತ್ತು ಬಂದರೆ, ನಾವು ಸ್ವಲ್ಪ ಲೇಟ್ ಆಯಿತು ಬಂದಿರೋದು, ಒಳ್ಳೆ ಗಾಳಿ ಕೂಡ ಇರುತ್ತೆ. ಒಂದು ರಿಫ್ರೆಶ್ಮೆಂಟ್ಗಾಗಿ ಒಂದು ವೀಕಲ್ಲಿ ಒಮ್ಮೆ ಬರೋದು ಒಳ್ಳೇದಂತ ಅನಿಸುತ್ತೆ. ಹಾಗೆ ಇಲ್ಲಿ ನಿಮಗೆ ಏನಾದರೂ ಹಸಿವಾದರೆ ಇಲ್ಲಿ ಬಂದಮೇಲೆ ಅದಕ್ಕೆ ಅರೇಂಜ್ಮೆಂಟ್ಸ್ ಕೂಡ ಇದೆ. ಇಲ್ಲಿ ಬೇಕಾದ್ರೆ ಒಂದು ಸಣ್ಣ ರೆಸ್ಟೋರೆಂಟ್ ಎಲ್ಲ ಇದೆ. ಇಲ್ಲಿ ದೋಸೆ ಅದೆಲ್ಲ ಸಿಗುತ್ತೆ, ಪಾನಿಪುರಿ ಅದೆಲ್ಲ ಸಿಗುತ್ತೆ, ಹಾಗೆ ಪಾವ್ ಭಾಜಿ ಅದೆಲ್ಲ ಥಿಂಗ್ಸ್ ಸಿಗುತ್ತೆ, ಸ್ನ್ಯಾಕ್ಸ್ ಎಲ್ಲ. ಹಾಗೆ ಹೊರಗೆ ಬಂದರೆ ತುಂಬ ವೆರೈಟೀಸ್ ಅಲ್ಲಿ ನಿಮಗೆ ಆಪ್ಷನ್ಸ್ ಇದೆ. ಈ ಕಡೆ streetfood ಮಾತ್ರ ಅದು, ಬಟ್ ತುಂಬಾ ಟೇಸ್ಟಿ ಆಗಿರುತ್ತೆ. ನಾವು ಯಾವಾಗ ಬಂದರೂ ಕೂಡ ಇಲ್ಲಿ ಸ್ಟ್ರೀಟ್ ಫುಡಲ್ಲೇ ತಿನ್ನೋದು, ತುಂಬಾ ಚೆನ್ನಾಗಿರುತ್ತೆ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಇವತ್ತು ನಾನು. ಹಾಗೆ ಮಕ್ಕಳನ್ನ ಅಟ್ರಾಕ್ಟ್ ಮಾಡೋದಕ್ಕಾಗಿ ಇದೆಲ್ಲ ಇಟ್ಟಿದ್ದಾರೆ ಇವರು. ಚೆನ್ನಾಗಿದೆ ನೋಡಿ, ಕ್ರೌನ್ ವಿತ್ ಲೈಟ್ ಫೆದರ್ ಅಲ್ಲಿ ಮಾಡಿದ್ದಾರೆ. ನಮ್ಮ ಹೀರೋ ಇಲ್ಲಿ ನಿಂತಿದ್ದಾರೆ, ಅವರಿಗೆ ಬಡ ಹಾಕುದಂತೆ, ಹಸಿವಾಗ್ತಾ ಇದೆ ಅಂತೆ, ಮಮ್ಮಂ ಬೇಕು ಅಂತೆ ಅವರಿಗೆ. ಅವರಿಗೆ ನಾವು ಏನು ಹೊರಗಿನ food ಕೊಡಲ್ಲ, ಬಟ್ ಇವತ್ತು ಅವರಿಗೆ ತುಂಬಾನೇ ಹಸಿವಾಗಿದೆ. ಸೊ ಏನಾದರೂ ನೋಡ್ತೀವಿ, ಏನಾದರೂ ಸಿಗುತ್ತಾ ಅವರಿಗೆ ತಿನ್ನೋ ಹಾಗೆ ಅಂತ. ಒಂದು ವೇಳೆ ಸಿಕ್ಕರೆ ಕೊಡ್ತೀನಿ ಸ್ವಲ್ಪ ಪಾಪ. ಅದೇ ಕೇಳ್ತಾ ಇದ್ದೆ ಇವತ್ತು, ಪಪ್ಪ ನನ್ನ ಕೈಯಲ್ಲಿಲ್ಲ, ಪಪ್ಪನ ಕೈಯಲ್ಲಿದ್ದ. ಪಪ್ಪ ಅಮ್ಮಮ್ಮಂತೆ ಪಾಪ. ಈ ಪ್ಲೇಸ್ ಬಂದು ಎಲ್ಲಿದೆ ಅಂತ ಅಂದ್ರೆ, ಸ್ಟೇಷನ್ ಇಂದ ನಾವು ವಸೈ ಕಡೆ ಹೋಗ್ತೀವಲ್ಲ ಬೈ ರೋಡ್, ಘೋಡ್ಬಂದರ್ ರೋಡ್ಸ್ ಇರುತ್ತಲ್ಲ, ಘೋಡ್ಬಂದರ್ ರೋಡ್ ಅಲ್ಲಿ ಇದೆ. ನಮಗೆ ಬರುವಾಗ ಅಲ್ಲಿ ಘಾಟ್ ಸ್ಟಾರ್ಟ್ ಆಗುವ ಎಂಡ್ ಅಲ್ಲಿ, ಅಂದ್ರೆ ಘಾಟ್ ಈಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳುವಾಗ ಅಲ್ಲಿ ಕೆಳಗಡೆ ಇದೆ. ಇದು ಒಂದು ಕ್ರೀಕ್ ಕೈಂಡ್ ಆಫ್ ಇದೆ, ಒಂದು ರಿವರ್ ಅಂತನೂ ಕೂಡ ಹೇಳ್ಬೋದು, ಏನ್ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ಒಟ್ಟಿನಲ್ಲಿ. ಹೈವೇ ಬದಿಯಲ್ಲಿ ಇದೆ. ನೀವು ಯಾವಾಗಾದ್ರೂ ಈ ಸೈಡ್ ಬಂದ್ರೆ ಒಮ್ಮೆ ವಿಸಿಟ್ ಮಾಡಿ, ಯಾರಾದ್ರೂ ಈ ಕಡೆ ಇದ್ದವರು, ತುಂಬಾನೇ ಚೆನ್ನಾಗಿದೆ. ನೋಡಿ ಇಲ್ಲಿ ವಡಾಪಾವ್ ಅದೆಲ್ಲ ಇದೆ. ಇಲ್ಲಿ ಕೂಡ ಇದೆ ವಡಾಪಾವ್, ಇದೇ ಎಲ್ಲ ಸಿಗೋದು ಹೆಚ್ಚಾಗಿ. ಅಲ್ಲಿ ಕೂಡ ಇತ್ತು, ಅದೆಲ್ಲ ಕ್ಲೋಸ್ ಆಗಿದೆ ಈಗ. ಇನ್ನು ಆಚೆ ಮುಂದೆ ಹೋದ್ರೆ ಅಲ್ಲಿ ಕೂಡ ನಿಮಗೆ ಸಿಗುತ್ತೆ ಸ್ಟ್ರೀಟ್ ಫುಡ್ಸ್ ಎಲ್ಲ ಏನಾದರೂ. ಬಟ್ ಇಲ್ಲಿ ವಿಷಯ ಏನು ಅಂದ್ರೆ, ಇಲ್ಲಿ ಸ್ಟ್ರೀಟ್ ವೆಂಡರ್ಸ್ ಎಲ್ಲ ಇದ್ದಾರಲ್ಲ, ಇಲ್ಲಿ ಅವರ ಮೋನೋಪೊಲಿ. ಅಂದ್ರೆ ಇಲ್ಲಿ ಗಾವ್ನವರು ಮಾತ್ರ ಬಂದು ಇಲ್ಲಿ ಸ್ಟ್ರೀಟ್ ಫುಡ್ ಅನ್ನು ಮಾರ್ಬೋದು. ಇಲ್ಲಾಂದ್ರೆ ತುಂಬಾನೇ ಕ್ರೌಡ್ ಇರ್ತಾ ಇತ್ತು, ತುಂಬಾನೇ ಅಂಗಡಿಗಳೆಲ್ಲ ಇರ್ತಾ ಇತ್ತು ನಾವು ನಾರ್ತ್ನವರದೆಲ್ಲ. ಇಲ್ಲಿ ಎಲ್ಲ ಇದ್ದಾರಲ್ಲ ಸ್ಟ್ರೀಟ್ ವೆಂಡರ್ಸ್ ಎಲ್ಲ, ಅವರೆಲ್ಲ ಇಲ್ಲಿ ಅವರೇ ಮಹಾರಾಷ್ಟ್ರಿಯನ್ಸ್, ಲೋಕಲ್ ಪೀಪಲ್. ನೋಡಿ ಬಿಸಿ ಬಿಸಿ ಮ್ಯಾಗಿ ಮಾಡ್ಕೊಂಡು ಕೊಡ್ತಾ ಇದ್ದಾರೆ. ಏನೋ ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ಕೂಡ ಇದೆ. ನಮ್ಮ ಹೀರೋ ಬಂದು ಅಲ್ಲಿ ಒಂದು ಟೇಬಲನ್ನು ಬುಕ್ ಮಾಡಿದ್ದಾರೆ. ಹಾಂ ಮಮ್ಮಮ್ಮ ಬೋಡೆ. ಅಯ್ಯೋ ಪಪ್ಪ ಕಂಪೇರ್ ಇತ್ತ ಮಮ್ಮಮ್ಮಿರೆಗ್ ಚಿನ್ನಮ್ಮ.
ನಾವು ಇಲ್ಲಿ ಆರ್ಡರ್ ಮಾಡಿದ್ದೀವಿ ಒಂದು ವೆಜ್ ಮಸಾಲ ಮ್ಯಾಗಿ, ಹಾಗೆ ಒಂದು ಡಬಲ್ ಆಮ್ಲೆಟನ್ನು, ಆಮ್ಲೆಟ್ ಪಾವ್ ನನಗಾಗಿ, ಹಾಗೆ ಇವರಿಗಾಗಿ ಮ್ಯಾಗಿ ಅಂತ ನಾವು ಈಗ ಆರ್ಡರ್ ಮಾಡಿದ್ದೀವಿ. ಬನ್ನಿಗಾಗಿ ಹೆಲ್ದಿ ಕೊಡುವ ಅಂತ ಅಂದ್ಕೊಂಡ್ರೆ ಇಲ್ಲಿ ಏನೂ ಇಲ್ಲ ಆ್ಯಕ್ಚುಲಿ ನಾವು ನೋಡಿದರೆ. ಸೊ ಏನೂ ಇಲ್ಲ, ಸ್ವಲ್ಪ ಪಾವ್ ಕೊಡ್ತಾ ಇದ್ದೀನಿ, ಸ್ವಲ್ಪ ಆಮ್ಲೆಟ್ ಕೊಡ್ತಾ ಇದ್ದೀನಿ ನಾನು ಅಷ್ಟೇ. ನಮ್ಮ food ರೆಡಿ ಆಗ್ತಾ ಇದೆ. ಬಿಸಿ ಬಿಸಿ ಮ್ಯಾಗಿ ಹಾಗೆ ಬಿಸಿ ಬಿಸಿ ಆಮ್ಲೆಟ್ ಪಾವ್. ಇನ್ನು ಮನೆಗೆ ಹೋಗಿ ಊಟ ಮಾಡೋ ಪ್ಲಾನ್ ಏನೂ ಇಲ್ಲ, ಇದರಿಂದಲೇ ಹೊಟ್ಟೆ ತುಂಬಿ ಹೋಗುತ್ತೆ. ಹಾಗೆ ಇಲ್ಲಿ ಸ್ಟ್ರೀಟ್ ವೆಂಡರ್ಸ್ ಎಲ್ಲ food ಪ್ರಿಪೇರ್ ಮಾಡ್ತಾರಲ್ಲ, ಅದನ್ನು ನೋಡೋದಂದ್ರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಯಾವಾಗಲೂ ನಾನು ಅವರ ಬದಿಯಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತೀನಿ food ಪ್ರಿಪ್ರೇಷನ್ ಹೇಗೆ ಮಾಡ್ತಾರೆ ಅಂತ. ಅಂದರೆ ಅವ್ರು ತುಂಬಾ ಫಾಸ್ಟಾಗಿ ಮಾಡ್ತಾರೆ. ನಾರ್ಮಲಿ ನಾವು ಮನೆಯಲ್ಲಿ ಎಷ್ಟು ಫಾಸ್ಟಾಗಿ ಮಾಡಲ್ಲಲ್ಲ, ಅವರಿಗೆ ಕಸ್ಟಮರ್ ಇರೋದ್ರಿಂದ ಇರಬೇಕು, ಅವರು ತುಂಬಾ ಫಾಸ್ಟಾಗಿ ಮಾಡ್ತಾರೆ. ಅದರಿಂದ ನನಗೆ ಅದನ್ನು ನೋಡೋದಂದರೆ ತುಂಬಾ ಒಂದು ಖುಷಿ ಆಗೋದು. ಸೊ ಈಗ ನಮ್ಮ food ರೆಡಿಯಾಗಿದೆ. ನಾವೀಗ ಬೇಗ ಬೇಗನೆ ತಿಂದು ಆಮೇಲೆ ನಾನು ನಿಮಗೆ ಸಿಗ್ತೀನಿ.
ಹೊಟ್ಟೆ ಪೂಜೆ ಆಯಿತು, ಈಗ ಮುಂದೆ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು. ಅದೇ ನನಗೆ ಇಷ್ಟ ಆಗುತ್ತೆ. ಯಾವಾಗಾದರೂ ಒಮ್ಮೆ ಸ್ವಲ್ಪ ಹೈಜೀನ್ ಸೈಡಲ್ಲಿ ಇಟ್ಟು streetfood ತಿನ್ಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ ನನಗೆ. ಯಾವಾಗಾದರೂ ಒಮ್ಮೆ ಅಲ್ಲ, ಅದಕ್ಕೆ ನಡೆಯುತ್ತೆ. ನೋಡಿ, ಇದು ಶುಗರ್ ಕೇನ್ ಜ್ಯೂಸ್ ಇದೆ, ಇನ್ನೂ streetfoods ಎಲ್ಲ ಇದೆ ಮುಂದೆ. ನಮ್ಮ ಹೀರೋಗೆ ಇವರಿಗೆ ಚಹಾ ಬೇಕು ಅಂತೆ, ಇನ್ನು ಚಹಾ ಕುಡಿಯುವ ಅಂತ ಇಲ್ಲಿಗೆ ಬಂದಿದ್ದಾರೆ ಇವರು.
ಚಾಯ್
चाय कुल्हड़ सर जी, सादा तंदूरी वाला दो।
ಚಾಯ್ is secret ಆವರೆ.
ಚಾಕಿ ಚಾಕಿ ಕೊಟ್ಟರು ನಮಗೆ. ನಮ್ಮ ಕ್ಯಾಶಿಯರ್ ಅಲ್ಲ ಇವರು, ಇವರಿಗೆ ಚಾಕಿ ಸಿಕ್ಕಿತ್ತು. ಇನ್ನು ನಾವು ಸೀದಾ ಮನೆಗೆ ಹೋಗುದಲ್ಲ. ನಮಗೆ ತರಕಾರಿ ತಗೊಳ್ಳಿಕ್ಕೆ ಹೋಗ್ಲಿಕ್ಕೆ ಇದೆ ಅಲ್ಲ ಮಾರ್ಕೆಟ್ಗೆ. ಸೊ ನಾವೀಗ ವೆಜಿಟೇಬಲ್ಸ್ ಎಲ್ಲ ತಕೊಂಡು, ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ತಕೊಂಡು ಮತ್ತೆ ಮುಂದೆ ಹೋಗ್ತೀವಿ ಮನೆಗೆ. ಮಾರ್ಕೆಟ್ ಬೇಕಾದರೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಇವತ್ತು ಕೂಡ. ಜಾಸ್ತಿ ಏನು ಅಲ್ಲಿ ವಿಡಿಯೋ ಮಾಡೋದಕ್ಕೆ ಆಗಲ್ಲ ನನಗೆ, because ಅದು ತುಂಬಾ ರಶ್ ಇರುತ್ತೆ. ಹಾಗಾಗಿ ಸೊ ಮತ್ತೆ ಸಿಗ್ತೀನಿ. ಬನ್ನಿ, ಚಾಕಿ ಕೊರ್ಪರ ಅಮ್ಮಗ. ಬಾಬಾ ನಮ್ಮ ಕೊಂಚ ಕೊಪ್ಪರ ಪ್ಲೀಸ್.
ಓಕೆ ಓಕೆ ಒಳ್ಳೆ ಕೊಲ್ಲೆ.
ಅಮ್ಮ ಚೂರು ಕೊರ್ಪೆ ಬಾಬಾ. ಅಮ್ಮಲ ಬಾಬಲ ಶೇರ್ ಮಂತ ತಿನ್ಕ, ಶೇರಿಂಗ್ is caring ಅತ್ತೆ. Thank you. ಸಿಕ್ಕಿತ್ತು. ಬಂದ್ವಿ ನಾವೀಗ ಮನೆಗೆ. ನಮ್ಮ ವೀಕ್ಲಿ ವೆಜಿಟೇಬಲ್ಸ್ ಆ್ಯಂಡ್ ಇದು ಫ್ರೂಟ್ಸನ್ನು ತಗೊಂಡು. ಜಾಸ್ತಿ ಏನೂ ಇಲ್ಲ, ಏನು ತಂದಿದೆ ಅಂತ ತೋರಿಸ್ತೀನಿ. ಅದೊಂದು ಸ್ವಲ್ಪ ರೀಸನೇಬಲ್ ಮಾರ್ಕೆಟ್, ಹಾಗೆ ಸ್ವಲ್ಪ ವೆರೈಟೀಸ್ ಸಿಗುತ್ತೆ ತುಂಬಾ. ಹಾಗೆ ಸೀಸನಲ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಕೂಡ ಸಿಗುತ್ತೆ ಅಲ್ಲಿ.
ನೋಡಿ, ತರಕಾರಿ ಮಾರ್ಕೆಟ್ ಅಂತ ಅನ್ಸ್ಬೋದು ನಿಮಗೆ, ಹಾಗಿದೆ. ಇದು ಇಷ್ಟು ನಾನು ಯೂಸ್ ಮಾಡ್ಕೋತೀನಿ ನನ್ನ ಮಂತ್ಲಿ ಅಲ್ಲ ಸಾರಿ ವೀಕ್ಲಿ ವೆಜಿಟೇಬಲ್ಸ್ ಆ್ಯಂಡ್ ಫ್ರೂಟ್ಸಲ್ಲಿ. ಗ್ರೇಪ್ಸ್ ಇದೆ, ಅಂದರೆ ಸೀಸನಲ್ ಫ್ರೂಟ್ಸ್ ಎಲ್ಲ ನಾನು ತಗೊಳ್ತೀನಿ ಹೆಚ್ಚಾಗಿ. ಗ್ರೇಪ್ಸ್, ಹಾಗೆ ಇಲ್ಲಿ ಈಗ ಆರೆಂಜ್ ಸೀಸನ್ ಅಲ್ಲ ಅದು, ಹಾಗೆ ವಾಟರ್ಮೆಲನ್ ಎರಡು, ಮತ್ತು ಪಪಾಯ. ಪಪಾಯ ನಾನು ಯಾವಾಗಲೂ ತಗೋತೀನಿ, ಡೈಲಿ ನಮ್ಮ ಮನೆಯಲ್ಲಿ ಪಪ್ಪಾಯ ತಿಂದೇ ತಿಂತೀವಿ ನಾವು. ಸೊ ಹಾಗೆ ಈಗ ಇದು ಗೋವಾ ಸೀಸನ್ ಕೂಡ ಹೌದು, ಸೊ ಗೋವಾ ಕೂಡ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ವೆಜಿಟೇಬಲ್ಸ್, ಹಾಗೆ ಈಗ ಲೀಫಿ ವೆಜಿಟೇಬಲ್ ಸೀಸನ್ಸ್ ಕೂಡ ಹೌದಲ್ಲ, ಸ್ವಲ್ಪ ಪಾಲಕ್ ಕೂಡ ಇದೆ, ಸ್ವಲ್ಪ ಡಿಲ್ ಲೀವ್ಸ್ ಇದೆ. ಇದು ನಾನು ಕೆಲವೆಲ್ಲ ರೆಸಿಪೀಸಲ್ಲಿ ಯೂಸ್ ಮಾಡ್ಕೋತೀನಿ. ಇದರ ಟೇಸ್ಟ್ ನನಗೆ ತುಂಬಾ ಇಷ್ಟ ಆಗುತ್ತೆ, ಅದಕ್ಕಾಗಿ. ಹಾಗೆ ಇದರ ಕೂಡ ಸೀಸನ್ ಈಗ. ಒಟ್ಟಲ್ಲಿ ಹೇಳಬೇಕು ಅಂತ ಅಂದರೆ ನಾನು ಸೀಸನಲ್ ವೆಜಿಟೇಬಲ್ಸ್ ಆ್ಯಂಡ್ ಫ್ರೂಟ್ಸನ್ನೇ ತಗೊಳ್ಳೋದು. ಹಾಗೆ ಇಷ್ಟೆಲ್ಲ ವೆಜಿಟೇಬಲ್ಸನ್ನು ತಗೊಂಡಿದ್ದೇನೆ ಆ್ಯಂಡ್ ಫ್ರೂಟ್ಸನ್ನು ತಗೊಂಡಿದ್ದೇನೆ. ಇದನ್ನು ಉಂಟಲ್ಲ ಪಾಲಕನ್ನು, ಹಾಗೆ ಇದನ್ನು ಲೀಫಿ ವೆಜಿಟೇಬಲ್ಸನ್ನು ಎಲ್ಲ ನಾವು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಸೊ ಇದನ್ನು ಮೊದಲಿಗೆ ನಾನು ಕ್ಲೀನ್ ಮಾಡ್ಕೋತೀನಿ. ಹಾಗೆ ಟೊಮ್ಯಾಟೋಸ್ನ ನಾನು ಡೈರೆಕ್ಟ್ಲಿ ಇದರಲ್ಲಿ ಇಟ್ಬಿಡ್ತೀನಿ, ಏನೂ ಆಗಲ್ಲ. ಹಾಗೆ ಪೊಟ್ಯಾಟೋಸ್ನ ಅದರ ಟ್ರೇಯಲ್ಲಿ ಹಾಕಿಬಿಡ್ತೀನಿ. ಇದನ್ನು ಕೂಡ ನಾನು ಫ್ರಿಜ್ಜಲ್ಲಿ ಇಡಲ್ಲ, ಹೊರಗನೆ ಇಟ್ಕೋತೀನಿ. ಇದನ್ನು ಕೂಡ ಅಷ್ಟೇ. ಕೆಲವೆಲ್ಲ ವೆಜಿಟೇಬಲ್ಸನ್ನು ಫ್ರಿಜ್ಜಲ್ಲಿ ಇಡೋದನ್ನು ಈಗ ನಾನು ಸೆಟ್ ಮಾಡಿಬಿಟ್ಟು ಆಮೇಲೆ ನಿಮಗೆ ಸಿಗ್ತೀನಿ. ಸೊ ಒಟ್ಟಿಗೆ ನಾನು ಇದು ಕೂಡ ತಂದಿದ್ದೀನಿ, ಡಸ್ಟ್ಬಿನ್ ಕವರ್ಸ್. ಅಲ್ಲಿ ಮಾರ್ಕೆಟಲ್ಲಿ ಚೆನ್ನಾಗಿ ಸಿಗುತ್ತೆ. ಇದು 100 ರುಪೀಸ್ಗೆ 6 ಬ್ಯಾಗ್ಸನ್ನು ಕೊಟ್ಟಿದ್ದಾರೆ. Each bag contains 15 to 18 pieces ಇರುತ್ತೆ. ಸ್ವಲ್ಪ ರೀಸನೇಬಲ್ ಅಂತಲೇ ಅನಿಸುತ್ತೆ ಸ್ವಲ್ಪ ನನಗೆ. ಇದು ಕೂಡ ನಾನು ತಗೊಂಡಿದ್ದೀನಿ. ಇದೊಂದು 2-3 ತಿಂಗಳು ಬರುತ್ತೆ ನನಗೆ. ಹಾಗೆ ಸೊ ಫ್ರೆಂಡ್ಸ್, ಈಗ ಎಲ್ಲ ಕೆಲಸ ಆಗಿದೆ. ಎಲ್ಲ ಫ್ರಿಜ್ಜಲ್ಲಿ ಇರೋದನ್ನೆಲ್ಲ ಇಟ್ಟು ಎಲ್ಲ ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಬಂದಿದ್ದೀನಿ. ಈಗ ನಾವು ಮಲ್ಕೋತೀವಿ, ನಾಳೆ ಆಫೀಸ್ ಇದೆ. ಹಾಗೆ ಫ್ರೆಂಡ್ಸ್, ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ vlog ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್.